ಇವತ್ತು ಬೆಳಗ್ಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ she is brought dead ಅಂತ ಹೇಳಿ ಅನೌನ್ಸ್ ಮಾಡಿರ್ತಾರೆ. ಸಾರಿ, ACP south ಅವರದ್ದು ಟೀಮ್, ಎರಡು ಟೀಮ್, ಪ್ರತ್ಯೇಕ ಟೀಮು ಆರೋಪಿಯ ಹುಡುಕಾಟದಲ್ಲಿ ತೊಡಗಿದೆ.
ಏನು ರೀಸನ್ ಏನು ಮೇಡಮ್ ಕೊಲೆಗೆ?
ಅವರು ಪೇರೆಂಟ್ಸು ಕಂಪ್ಲೇಂಟ್ ಕೊಟ್ಟಿರೋದ್ರ ಪ್ರಕಾರ ಕಂಪ್ಲೇಂಟಲ್ಲಿ ಈ ಥರ ಮಗಳಿಗೆ ಬಂದು ನೀನು ನನಗೆ ಪ್ರೀತಿ ಮಾಡಬೇಕು.
ಹಳ್ಯಾಳದಾಗ ಒಂದೇನು ಮರ್ಡರ್ ಆಗಿತ್ತಲ್ಲ ಮ್ಯಾಮ್, ಲಾಸ್ಟ್ ಒಂದು 3 ದಿನದ ಕೆಳಗಡೆ ಶೇಷ ಅಂತೇಳಿ ಅವರಿಬ್ಬರು ಕೂಡ ಭಯೋತ್ಪಾದನೆ ಮಾಡ್ತಾರೆ ಅಂತ.
ಅಲ್ಲ, ಇವನು ಎಮೋ ಆಸಾಮಿ ಇದ್ದಾನೆ ನಮ್ಮಲ್ಲಿ.
ಒಂದು ಜೀವ ಬೆದರಿಕೆ ಹಾಕಿದಾನಂತ ಏನೋ ಕೇಳಿ.
ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗಿದ್ದಾರೆ ನಿಜ, ಅದು ವಿಜುವಲ್ ಇದು ಇದೆ. ಬಟ್ ಅದು ಬೇರೆ ಥರ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಸ್ಟೇಷನ್ ಅವರು ಹೇಳ್ತಾರೆ. ಅದನ್ನು ಪ್ರತ್ಯೇಕವಾಗಿ ಇಲಾಖಾ ವಿಚಾರಣೆ ಮಾಡಿ ತಪ್ಪಿತಸ್ಥರು ಯಾರಿದ್ದಾರೆ ಅವರ ಬಗ್ಗೆ ಕ್ರಮ ಜರುಗಿಸ್ತೀವಿ.
ನೇಹಾ ಮಾದರಿಯಲ್ಲಿ ಕೊಲೆ ಮಾಡಿದ್ರೆ ಅಂತ ಧಮಕಿ ಹಾಕಿದ್ದ.
ಅಲ್ಲ, ನೋಡೋಣ ಅದೆಲ್ಲ.
ಧಮಕಿ ಹಾಕಿದಾನೆ.
ಈಗ ನಾವು ಅವರ ಅಜ್ಜಿಗೆ ಮಾತಾಡಿರೋದು, ಅವರ ಸಿಸ್ಟರ್ಗೆ ಮಾತಾಡಿರೋದು, ಇದು ತನಿಖೆಯಲ್ಲಿ ಎಲ್ಲ ಆಯಾಮಗಳಲ್ಲಿ ಪರಿಶೀಲನೆ ಮಾಡ್ತೀವಿ. ಮುಂದಿನ ತನಿಖೆಯಲ್ಲಿ ವಿಚಾರಗಳು ಕ್ಲಿಯರಾಗಿ ಗೊತ್ತಾಗುತ್ತೆ.
ಮೇಡಮ್, ಯಾಕೆ ಪೊಲೀಸರು ಯಾಕೆ ನಿಷ್ಕಾಳಜಿ ಮಾಡಿದ್ರಲ್ಲಿ ಒಂದು ವಾರದಿಂದ?
ಅರೆಸ್ಟ್ ಆಗ್ತಾರೆ?
ಯಾಕಂದ್ರೆ ಬಸವ ಜಯಂತಿ ದಿನಾನೇ ಹೋಗಿ.
ಇಲ್ಲ, ಈಗ ಇಲ್ಲ, ಅದೇ ಹೇಳ್ತಾ ಇರೋದು, ಅವರು ಸ್ಟೇಷನ್ಗೆ ಬಂದಿದ್ದಾರೆ ಹೌದು, ನಮ್ಮ ಹತ್ರನೂ ಫುಟೇಜ್ ಇದೆ, ಬಂದಿದ್ದಾರೆ. ಅದು ಏನು ಯಾವ ವಿಷಯದ ಕುರಿತು ಕಂಪ್ಲೇಂಟ್ ಮಾಡೋಕ್ಕೆ ಬಂದಿದ್ದಾರೆ ಇತ್ಯಾದಿ ಅಂತ ಹೇಳಿ ಈಗ ಎಲ್ಲ ಸ್ಟೇಷನ್ನು ಎಲ್ಲ CCTV coverage ಇದೆ, ಯಾರು ಏನು ಸುಳ್ಳು ಹೇಳೋಕ್ಕಾಗೋದಿಲ್ಲ, ಇನ್ನೊಂದು ಮಾಡೋಕ್ಕಾಗೋದಿಲ್ಲ. ಅದು ಏನಿದೆ ಪ್ರತ್ಯೇಕವಾಗಿ ಎನ್ಕ್ವೈರಿ ಆರ್ಡರ್ ಮಾಡಿದ್ದೀನಿ. DCP 2 ಅವರ ನೇತೃತ್ವದಲ್ಲಿ ಎನ್ಕ್ವೈರಿ ಆರ್ಡರ್ ಮಾಡಿದ್ದೀನಿ. ಅದರ ಬಗ್ಗೆ ಸೂಕ್ತ ಕ್ರಮ ತಗೋತೀವಿ.
ಅರೆಸ್ಟ್ ಆಗ್ತಾರೆ?